ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನೀರಿಂಗಿಸುವುದರ ಮಹತ್ವದ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ನಾವು ಯಾವುದೇ ರೀತಿಯ ಅಡಿಕೆ ಕೃಷಿ ಮಾಡಲಿ, ಅದು ರಾಸಾಯನಿಕ ವಿಧಾನ ಇರಲಿ, ಸಾವಯವ ವಿಧಾನ ಇರಲಿ, ಅಥವಾ ಸಹಜ ಕೃಷಿ ವಿಧಾನವೇ ಇರಲಿ, ನಮಗೆ ಅಡಿಕೆ ಕೃಷಿಗೆ ನೀರಂತೂ ಬೇಕೇ ಬೇಕು ಸ್ನೇಹಿತರೆ. ಆದರೆ ಈಗ ವರ್ಷದಿಂದ ವರ್ಷಕ್ಕೆ ಅಂತರ್ಜಲದ ಮಟ್ಟ ಕುಸಿತವಾಗ್ತಾ ಉಂಟು. ಪ್ರತಿ ವರ್ಷವೂ ಕೂಡ ಎಷ್ಟೇ ನೀರಿದ್ದ ಬೋರ್ ಕೂಡ ಪೊಟ್ಟಾಗ್ತಾ ಉಂಟು ಅಂತ ಹೇಳಿದರೆ ಬರಡಾಗ್ತಾ ಉಂಟು. ಇದಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ನಾವು ಬೋರಿನಿಂದ ತೆಗೆಯುವ ನೀರಿನ ಪ್ರಮಾಣದಷ್ಟು ಅದಕ್ಕೆ ನೀರು ಇಂಗದಿರುವುದು. ಅಂದರೆ ಮಳೆಗಾಲದಲ್ಲಿ ನಮ್ಮ ಬೋರಿಗೆ ಪುನಃ ನೀರು ಹಿಂಗಬೇಕು. ನಾವು ಈಗ ಒಂದು ಬೇಸಿಗೆಗಾಲದಲ್ಲಿ ಹತ್ತು ಕೊಡ ನೀರು ತೆಗೆದ್ರೆ ಅದಕ್ಕೆ ಹತ್ತು ಕೊಡ ನೀರು ಸೇರಿದರೆ ಮಾತ್ರ ಅದು ನಮಗೆ ಪುನಃ ಬೇಸಿಗೆಗಾಲದಲ್ಲಿ ಅಷ್ಟೇ ನೀರು ಸಿಗ್ತದೆ. ಇದೇನಾಗ್ತದೆ ಅಂತ ಹೇಳಿದರೆ, ವರ್ಷದಿಂದ ವರ್ಷಕ್ಕೆ ನಾವು ನೀರನ್ನು ಇಂಗುವಂತಹ ಪ್ರಮಾಣ ಅತೀ ಕಡಿಮೆ ಇರ್ತದೆ. ಯಾಕಂತ ಹೇಳಿದರೆ ನಮಗೆ ಅಡಿಕೆ ತೋಟದಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲಬಾರ್ದು. ನಿಂತರೆ ಬೇರೆ ಬೇರೆ ರೋಗಕ್ಕೆ ಅಡಿಕೆ ತೋಟ ತುತ್ತಾಗ್ತದೆ. ಹಾಗಾಗಿ ನಾವು ಅಡಿಕೆ ಕೃಷಿಕರು ಆದಷ್ಟು ನೀರು ಇಂಗಿಸುವಂತಹ ಒಂದು ಕಾರ್ಯದತ್ತ ನಾವು ಗಮನ ಕೊಡದಿದ್ದರೆ, ಈಗ ಒಂದು ವೇಳೆ ನಮ್ಮ ಬೋರ್ವೆಲ್ಲು ಕೂಡ ಬರಡಾದರೆ ನಾವು ಏನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಒಂದು ಬೋರ್ ಒಟ್ಟಾದರೆ ಇನ್ನೊಂದು ಬೋರ್ನಲ್ಲಿ ನೀರು ಸಿಗುವ ಗ್ಯಾರಂಟಿಯೇ ಇಲ್ಲ. ಹಾಗಿರುವಾಗ ಇಲ್ಲಿ ನಮಗೆ ಅಡಿಕೆ ಕೃಷಿ ಅಂತವಲ್ಲ, ನಮಗೆ ಕುಡಿಯಲಿಕ್ಕೂ ಕೂಡ ನೀರು ಸಿಗದಂಥ ಪರಿಸ್ಥಿತಿ ಇದೆ. ಯಾಕಂತ ಹೇಳಿದರೆ ಈಗ ನಾವೆಲ್ಲ ಕೆ ಅಡಿ ಮನೆ ಬಳಕೆಗೂ ಬೋರ್ವೆಲ್ಲನ್ನೇ ಅಲ್ ಅವಲಂಬಿಸಿರುವಂಥ ಪರಿಸ್ಥಿತಿ ಇದೆ. ಹೆಚ್ಚಿನ ಕಡೆ ಬಾವಿಗಳೆಲ್ಲ ಈಗ ಇಲ್ಲ, ಅದು ಮೊದಲೇ ಬರಡಾಗಿ ಹೋಗಿದೆ. ಹಾಗಾಗಿ ಇದಕ್ಕೆ ನಾವು ಅಡಿಕೆ ಕೃಷಿಕರು ಮುಖ್ಯವಾಗಿ ನೀರಿಂಗಿಸುವಂಥ ಒಂದು ಕಾರ್ಯಕ್ಕೆ ನಾವು ಇಳಿಯದಿದ್ದರೆ ಭವಿಷ್ಯದಲ್ಲಿ ಇದರ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಇರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈಗ ನಾನು ನನ್ನ ಅಡಿಕೆ ತೋಟದ ಒಂದು ಪಾರ್ಶ್ವದಲ್ಲಿ ಬದಿಯಲ್ಲಿ ಒಂದು ಐದು ಹತ್ತು ಸೆನ್ಸ್ ಜಾಗದಲ್ಲಿ ನೀರಿಂಗಿಸ್ತಾ ಇದ್ದೇನೆ. ಈ ಜಾಗದಲ್ಲಿ ನಾನು ಈ ಗುಡ್ಡದ ಈಚೆ ಬದಿಯಿಂದ ರಬ್ಬರ್ ತೋಟದಿಂದ ಬರುವ ನೀರು ಕೂಡ ನೋಡಿ, ರಬ್ಬರ್ ಕೃಷಿಯಲ್ಲಿ ಮುಖ್ಯವಾಗಿ ಇಂಗುವಂಥ ಕಾರ್ಯ ನಡೀತಾ ಇರ್ತದೆ. ಅದಕ್ಕೆ ನಾವು ಮೆಟ್ಟಿಲು ರೀತಿಯ ರೀತಿಯಲ್ಲಿ ನಾವು ರಬ್ಬರ್ ಕೃಷಿ ಮಾಡ್ತಾ ಇರ್ತೇವೆ. ನಾವು ಭೂಮಿಗೆ ಇಳಿಜಾರಾಗಿ ಮೆಟ್ಟಿಲನ್ನು ಕಡಿದು ಮೆಟ್ಟಿಲು ರೀತಿಯಲ್ಲಿ ಮಾಡಿದರೆ ಅದು ನೀರಿನ ಹರಿವಿಕೆಗೆ ತಡೆಯಾಗಿ ಅಲ್ಲಿ ಇಂಗ್ತದೆ. ಆದರೆ ನಮ್ಮ ಅಡಿಕೆ ಕೃಷಿಯಲ್ಲಿ ಹಾಗಲ್ಲ, ನಾವು ಅದಕ್ಕೆ ಗುಜಿರಿ ಕಣ್ಣಿಯನ್ನೆಲ್ಲ ಕೊಟ್ಟು ನೀರು ನಿಲ್ಲದಾಗೆ ಮಾಡ್ತೇವೆ. ಹಾಗಾಗಿ ನಾವು ಬಂದ ಮಳೆ ನೀರನ್ನು ನೋಡಿ ಇಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಇಂಗಿಸ್ತೇವೆ. ಎಷ್ಟು ಕೋಟಿ ಲೀಟರ್ ನೀರು ಇರ್ಬೋದು ಅಂತ ಹೇಳಲಿಕ್ಕೆ ಆಗುವುದಿಲ್ಲ, ತುಂಬ ದೊಡ್ಡ ಜಾಗದಲ್ಲಿದೆ, ಇದು ಕಾಣುವುದಿಲ್ಲ ಸ್ವಲ್ಪ. ಹಾಗಾಗಿ ಈ ನೀರು ಇಂಗಿಕೆಯಿಂದಾಗಿ ನಮ್ಮ ಭೂಮಿಯ ಅಂತರ್ಜಲ ಮಟ್ಟ ಖಂಡಿತ ಏರ್ತದೆ ಸ್ನೇಹಿತರೆ. ಆದರೆ ಇಲ್ಲಿ ಒಂದು ವಿಷಯ ಏನಂತ ಹೇಳಿದರೆ, ಇದೇ ನೀರು ನಮ್ಮ ಬೋರ್ನ ಅಂತರ್ಜಲಕ್ಕೆ ಬರ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂತ ಹೇಳಿದರೆ ಭೂಮಿಯ ಒಳರಚನೆಗಳಿಂದಾಗಿ ಅದು ಬೇರೆ ಯಾವುದಾದ್ರೂ ಕೃಷಿಕರಿಗೆ ಲಾಭ ಆಗುವುದು, ಇದರಿಂದ ನನಗೆ ಸ್ವಂತ ಲಾಭ ಆಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಆದರೆ ನಾವು ಅದನ್ನೆಲ್ಲ ಆಲೋಚನೆ ಮಾಡದೆ ಪ್ರತಿಯೊಬ್ಬರು ಕೃಷಿಕರು, ಅಡಿಕೆ ಕೃಷಿಕರು ಮುಖ್ಯವಾಗಿ ಇಂತಹ ನೀರಿಂಗಿಸುವಿಕೆಯ ಒಂದು ವಿಧಾನದಲ್ಲಿ ಕೈ ಜೋಡಿಸಿದರೆ ಭವಿಷ್ಯದಲ್ಲಿ ನಮ್ಮ ಅಂತರ್ಜಲದ ಮಟ್ಟ ಏರಿಕೆಯಾಗಿ ನಮಗೆ ಯಾವುದೇ ಸಮಸ್ಯೆ ಇಲ್ಲದಾಗ್ಬೋದು. ಇಲ್ಲದಿದ್ದರೆ ಅಡಿಕೆ ಕೃಷಿ ಅಂತೂ ನಾಶವಾಗುವುದರ ಜೊತೆಗೆ ನಮಗೆ ಕುಡಿಯುವ ನೀರಿಗೂ ಕೂಡ ತತ್ವರ ಬಂದು ಒಂದು ಸಂಶಯ ಇಲ್ಲ. ಇಲ್ಲಿ ಒಂದು ಮುಖ್ಯ ವಿಷಯ ಏನಂತ ಹೇಳಿದರೆ, ನಾವು ನಮ್ಮ ಬೋರ್ವೆಲ್ಗೆ ನೇರವಾಗಿ ನೀರನ್ನು ಫಿಲ್ ಮಾಡಬಹುದು. ಹೀಗೆ ಮಾಡಿದರೆ ಆ ಬೋರ್ವೆಲ್ನಲ್ಲಿ ಬಿದ್ದಂಥ ನೀರಿನಲ್ಲಿ ಹೆಚ್ಚಿನ ಪ್ರಮಾಣ ನಮಗೆ ಖಂಡಿತ ಸಿಗ್ತದೆ, ನಮಗೆ ದೊರೆಯುತ್ತದೆ ಖಂಡಿತವಾಗಿ. ಅದಕ್ಕೆ ನಾವೇನು ಮಾಡಬೇಕಂತ ಹೇಳಿದರೆ, ಸರಳವಾದಂಥ ಒಂದು ವಿಧಾನದಲ್ಲಿ ನಾವು ಬೋರ್ವೆಲ್ಗೆ ನೀರನ್ನು ಫಿಲ್ ಮಾಡಬಹುದು. ಹೇಗೆ ಅಂತ ನೋಡುವ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ನನ್ನ ಮಾಡಿನಿಂದ ಬಂದಂತಹ ನೀರನ್ನು ನೇರವಾಗಿ ನಾನು ಪೈಪಿನ ಮುಖಾಂತರ ಬೋರ್ವೆಲ್ಗೆ ಬಿಟ್ಟಿದ್ದೇನೆ. ನೋಡಿ, ಇಲ್ಲಿ ಎರಡು ಇಂಚಿನ ಪೈಪನ್ನು ಹಾಕಿ ಅದು ಇದರ ನಮ್ಮ ಬೋರ್ವೆಲ್ನ ಇಲ್ಲಿ ಕಬ್ಬಿಣದ ಪ್ಲೇಟ್ ಇರ್ತದೆ ನೋಡಿ, ಅದನ್ನು ಸ್ವಲ್ಪ ಸರಿಸಿ ಒಂದು ಎರಡು ಇಂಚಿನ ಪೈಪನ್ನು ಇಲ್ಲಿ ಡಿವೈಡ್ ಮಾಡಿ ಈಚೆ ಬದಿಗೆ ಒಂದು ಇಂಚು, ಈಚೆ ಬದಿಗೆ ಒಂದು ಇಂಚು ಮಾಡಿ ಇದರ ಸೆರೆಯಲ್ಲಿ ಇಟ್ಟು ಬಿಟ್ಟಿದ್ದೇನೆ ನೋಡಿ. ಇದಕ್ಕೆ ನೀರು, ನಮ್ಮ ಮಾಡಿನ ನೀರು ನೇರವಾಗಿ ಬಂದು ಬೀಳ್ತದೆ. ಹೀಗೆ ಬಿದ್ದರೆ ನಮ್ಮ ಬೋರ್ವೆಲ್ಗೆ ನೀರನ್ನು ನಾವು ಬಿದ್ದು ಇಳಿಸಿದರೆ ಇದರಲ್ಲಿ ಸಿಗ ಬರುವಂಥ ಇಳಿ ಇಳಿದ ನೀರು ಹೆಚ್ಚಿನ ಪಾಲು ನಮಗೆ ಖಂಡಿತ ದೊರೆಯುತ್ತದೆ. ಯಾಕಂತ ಹೇಳಿದರೆ ಇದೇ ಬೋರಿಗೆ ಬಿಟ್ಟ ನೀರಲ್ವ ಹಾಗೆ. ಆದರೆ ಕೆಲವು ಬೋರ್ಗೆ, ಈ ಮೇಲ್ಮಟ್ಟದಲ್ಲಿ ಇರುವ ಬೋರ್ಗಳಿಗೆ ಹೀಗೆ ನೀರಿಂಗಿಸಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಅದು ನೀರು ಮೇಲೆ ಬಂದು ಓವರ್ಫ್ಲೋ ಆಗ್ತದೆ. ಅಂತಹ ಬೋರ್ಗಳಿಗೆ ಈ ವ್ಯವಸ್ಥೆ ಮಾಡಲಿಕ್ಕೆ ಆಗುವುದಿಲ್ಲ. ಅಡಿ ಭಾಗದಲ್ಲಿ ನಿಂತ ನೀರಿರ್ತದೆ. ಇದರಲ್ಲಿ ನನ್ನ ಬೋರ್ನಲ್ಲಿ ಎಷ್ಟೇ ಮಳೆಗಾಲದಲ್ಲಿ ಕೂಡ ಐವತ್ತು ಫೀಟ್ಗಿಂತ ಮೇಲೆ ಬರುವುದಿಲ್ಲ ನೀರು. ಇಂತಹ ಬೋರ್ಗಳಿಗೆಲ್ಲ ನಾವು ಸುಲಭವಾಗಿ ನೀರಿಂಗಿಸ್ಬೋದು. ಈ ಮೇಲ್ಮಟ್ಟದಲ್ಲಿ ಬರುವಂಥ ಬೋರ್ಗಳಿಗೆ ಹೀಗೆ ನೀರಿಂಗಿಸಲಿಕ್ಕೆ ಆಗುವುದಿಲ್ಲ. ಹೀಗೆ ನಮ್ಮ ಅಡಿಭಾಗದಲ್ಲಿ ಇರುವಂಥ ಬೋರ್ವೆಲ್ಗಳಿಗೆ ಧಾರಾಳವಾಗಿ ನೀರನ್ನು ಇಂಗಿಸ್ಬೋದು ಸ್ನೇಹಿತರೆ. ಇದಕ್ಕೆ ದೊಡ್ಡ ಖರ್ಚೇನು ಬರುವುದಿಲ್ಲ. ಇದಕ್ಕೊಂದು ಫಿಲ್ಟರ್ನ ಅಗತ್ಯ ಇರ್ತದೆ ಅಂತ ಅಷ್ಟೇ ಹೊರತುಪಡಿಸಿದರೆ ಬೇರೆ ನಮಗೆ ಪೈಪ್ನ ಅವಶ್ಯಕತೆ ಇರ್ತದೆ. ಇದು ದೊಡ್ಡ ಸಂಗತಿ ಅಲ್ಲ ಸ್ನೇಹಿತರೆ. ಪೈಪ್ಗೆ ನಾವು ಕೃಷಿಗೆ ಬೇಕಾಗಿ ಎಷ್ಟು ಪೈಪ್ ಹಾಕಿ ಹಾಕ್ತೇವೆ, ಹಾಗಾಗಿ ಇದಕ್ಕೆ ಒಂದು ನೀರಿಂಗಿಸುವುದಕ್ಕೆ ಒಂದು ಪೈಪ್ ಹಾಕುವುದು ನಮಗೆ ದೊಡ್ಡ ಸಂಗತಿ ಅಲ್ಲ. ಹಾಗಾದರೆ ಈ ಫಿಲ್ಟರ್ ಯಾವುದು, ಹೇಗಿರ್ತದೆ ಅಂತ ನೋಡುವ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅತ್ಯಂತ ಸರಳವಾದ ಅಂತಹ ಒಂದು ಫಿಲ್ಟರ್. ಇದನ್ನು ನಮ್ಮ ಕೊಕ್ಕಡದವರಾದಂತಹ ಡೇವಿಡ್ ಜೈಮಿ ಎಂಬವರು ವಿನ್ಯಾಸವನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದು ಅತಿ ಕಡಿಮೆ ಖರ್ಚಿನಲ್ಲಿ ನಮಗೆ ಒಂದು ಫಿಲ್ಟರ್ ಆಗ್ತದೆ. ನೋಡಿ, ಈ ಫಿಲ್ಟರ್ ಹೀಗಿರ್ತದೆ. ಇದಕ್ಕೆ ನೋಡಿ ಇಂಥ ಫಿಲ್ಟರನ್ನು ಹಾಕಿರ್ತೇವೆ ನೋಡಿ. ಇದರಲ್ಲಿ ಕಸ ತುಂಬಿದೆ ನೋಡಿ. ಇದನ್ನು ನಾವು ದಿನಾಲು ಸ್ವಚ್ಛ ಮಾಡಿದರೆ ಆಯಿತು ಒಂದು ಗಳಿಗೆ. ಆಮೇಲೆ ಸ್ವಚ್ಛವಾದ ನೀರೇ ಇದರಲ್ಲಿ ಬೀಳ್ತದೆ. ನಮ್ಮ ಬೋರ್ವೆಲ್ಗಳಿಗೆ ಯಾವುದೇ ಒಂದು ಗಲೀಜು ನೀರು ಹೋಗುವುದಿಲ್ಲ. ನೋಡಿ, ಇದು ಮಾಡಿನ ದಂಬೆಯನ್ನು ಸಿಕ್ಕಿಸಿ ಅದಕ್ಕೆ ನೀರನ್ನು ಇದಕ್ಕೆ ಬಿಡುವುದು ಅತ್ಯಂತ ಸರಳವಾದ ವಿಧಾನ ಸ್ನೇಹಿತರೆ. ಇದಕ್ಕೆ ಕೇವಲ ಒಂದು ಸಾವಿರ ರೂಪಾಯಿಗೆ ನಮಗೆ ಅವರು ಕೊಡ್ತಾರೆ. ಆದರೆ ಕಳಿಸುವಂಥ ವ್ಯವಸ್ಥೆ ಇಲ್ಲ. ಯಾಕಂತ ಹೇಳಿದರೆ ಇದು ಕಳಿಸುವಾಗೆಲ್ಲ ಹಾಳಾಗುವ ಸಂಭವ ಇರುವುದರಿಂದ ಮನೆಗೆ ಬಂದರೆ ಅವರು ಕೊಡ್ತಾರೆ. ನೋಡಿ, ಅವರ Water cup, rain water harvesting filter ಅಂತ. ನೋಡಿ, ಮಳೆ ಬರುವಾಗ ಮಳೆ ನೀರು ಇದರಿಂದ ಬಂದು ಹೀಗೆ ಬಂದು ಅತ್ಯಂತ ಸರಳವಾಗಿ ಇದಕ್ಕೆ ಬೀಳ್ತಾ ಇರ್ತದೆ ನೀರು. ಬಿದ್ದ ನೀರು ಇದರಲ್ಲಿ ಸೋಸ್ತದೆ. ಇದರಿಂದ ಸೋಸಿ ಇದರಿಂದ ಬಿದ್ದ ಈ ನೋಡಿ ಹೀಗೆ ಬಿದ್ದ ನೀರು ಇದರ ಮುಖಾಂತರ ಈ ಪೈಪಿನಲ್ಲಿ ಬಿದ್ದು ನೇರವಾಗಿ ಅಲ್ಲಿ ಬೋರ್ವೆಲ್ಗೆ ಹೋಗಿ ಬೀಳ್ತದೆ. ಇಷ್ಟೇ ಸ್ನೇಹಿತರೆ ಇದರ ಕಾರ್ಯವಿಧಾನ. ಹೀಗೆ ಮಾಡಿದರೆ ನಮಗೆ ಒಂದು ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಲ್ಲಿ, ನನಗೆ ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಖರ್ಚು ಬಿದ್ದಿದೆ. ಪೈಪು ಸ್ವಲ್ಪ ಬೋರ್ವೆಲ್ ದೂರ ಇದ್ದವರಿಗೆ ಪೈಪಿನ ಖರ್ಚು ಸ್ವಲ್ಪ ಹೆಚ್ಚು ಬೀಳ್ಬೋದು ಸ್ನೇಹಿತರೆ, ಅಷ್ಟೇ ಹೊರತುಪಡಿಸಿದರೆ ಇನ್ಯಾವುದೇ ಇದಕ್ಕೆ ಅತ್ಯಂತ ಸರಳವಾಗಿ ನಮಗೆ ಮಳೆಗಾಲದಲ್ಲಿ ಬೇಕಾದಷ್ಟು ಮಾಡಿನಿಂದ ನೀರು ಬೀಳ್ತದೆ. ಇದನ್ನು ನಾವು ಯಶಸ್ವಿಯಾಗಿ ನಮ್ಮ ಬೋರ್ಗೆ ಇಂಗಿಸ್ಬೋದು. ಆದರೆ ಒಂದೇ ಒಂದು ಏನಂತ ಹೇಳಿದರೆ, ಬೋರ್ವೆಲ್ಲಲ್ಲಿ ಕೆಲವು ಬೋರ್ಗಳಲ್ಲಿ ನೀರು ತೆಗೆದುಕೊಳ್ಳುವುದಿಲ್ಲ, ಯಾಕಂದರೆ ಓವರ್ಫ್ಲೋ ಆಗುವ ಸಾಧ್ಯತೆ ಇರ್ತದೆ. ಅಂತಹ ಬೋರನ್ನೊಂದು ಬಿಟ್ಟು ಬಾಕಿ ಎಲ್ಲ ರೀತಿಯ ಬೋರ್ಗಳಿಗೂ ಇದನ್ನು ನೀರನ್ನು ಇಂಗಿಸಿ ನಮಗೆ ಬೇಸಿಗೆಗಾಲದಲ್ಲಿ ನಮ್ಮ ನೀರಿನ ಸಮಸ್ಯೆಯನ್ನು ಪರಿಹರಿಸಿಕೊಳ್ಬೋದು ಸ್ನೇಹಿತರೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?